ಜನಗೌಡ ಕುಂಬಾರ ಮಾಡಿದ ಪಡ ಚಂದುಳ ಚರುವಿ ನನ್ನ ಹುಡುಗಿ ಬಂದಿಳ ಶಿರೋಳ ಜಾತ್ರೆಗಿ ಕಾಯ್ ಕೊತ್ತ ನಿಲ್ಲವ ಹಾಲೀಗಿ ಚಂದನ ಚಂದನೈಗಿ ಚಂದುಳ ಚರುವಿ ನನ್ನ ಹುಡುಗಿ ಬಂದಿಳ ಶಿರೋಳ ಜಾತ್ರಿಗೆ ಕಾಯ್ ಕೊತ್ತ ನಿಲ್ಲವ ಕ್ರಾಸಿಗೆ ಅಖಿಲದ ಚಂದನ ಕಾಸಿಗಿ ಆ ರಿಪ್ಪನ ಕಡ್ಮಣ ಲಿಪ್ಪನ ನಂಗ ಬರೆದಿದಳು ನನ್ನ ಕುಣುಕೊತ ಬರತಿದಳು आपको ಕಾಪೋರ ಟೂರ ರಗಡ ಮಾಡಿದಿರ್ವಾ ಬಂಗಾರ ಜೂನು ಮಾಡೋ ನೋ ಪಾಲೆ ಜೋರ ತನ ಬಾರತ ನಕಾರ ನವಾರ ಹರಿ ತನವಾರ ಗಿಟಿ ಮಾಡೋ ನೋ ಹಾರಿಲ್ಲ ನವಾರ ಹರತ ನಕಾರಿ ಮಾಡ ರಗಡ ಮಾಡಿ ದೇವ ಬಂಗಾರ ಜನ ಮಾಡೋನು ಆಯ್ ಪಾಲೆ ಚೋರ ರಗಡ ಮಾಡಿ ದೇರ್ ರಕ್ಕ ಬಂಗಾರ ಮಾಡೋಣ ಯತ್ರಿ ಒಳ ಭೂ ಚೋರ ಆ ಜ್ರ್ಯಾ ಗಿತ್ತೋರ ಈತ ಶಿರೋಳ ಜ್ರಿ ಭೂ ಭೂ ಚೋರ ಆ ಜ್ರ್ಯಾ ಗಿತ್ತೋರ ಬಿದ್ದ ಆ ಕಾಲ ಬಿದ್ದ ನನ್ನ ಕೊಡು ಮದಿ ನನಗ ಒಟ್ಟೈತಿ ಕಾಲ ಬಿದ್ದ ಹೆಣ್ಣ ಕೊಡು ಮದಿ ನನಗ ಒಟ್ಟೈತಿ ಹುಡುಗಿ ಮೊದಲ ಮದುವೆಯಾಗ ಕಾಲ ಕೆಟ್ಟೈತಿ ಮರಿಯ ನೋಡ ಮುಗುನಗ ತಿಟ್ಟೈತಿ ಅರೇದಾಗ ಹಾದಿ ಬಿಟ್ಟೈತಿ ಮರಿಯ ನೋಡ ಮುಗುನಿಯಾಗ ತಿಟ್ಟೈತಿ ಅರೇದಾಗ ಹಾದಿ ಬಿಟ್ಟೈತಿ ನಡೂರಾಗ ಗಡದರ ಕಡಿಲಿ.. ಚಿನ್ನು ತರುತನ ಬಿಡೋದು ಬಿಟ್ಟರ ಜಾತಿ ಮಗ ಅಲ್ಲ ನಾ ತಿಳದಂಗ ಹಗರಿಲ್ಲ ರೆಡಿಯ ಒನ್ ಟೂ ತ್ರೀ ಸ್ಟಾರ್ಟ್

ಹೆಂಗೆ ಕಾಯಿಪಲ್ಲೆ ತಂದ ತಂದ ಸಾಕಾಗ ಹೋಗಿತ್ತು ಊಟಕ್ಕೆ ಮನ್ಯಾಗ ಕುಂತು ಅಂದ್ರೆ ಬಂಟ್ಗಟ್ಲೆ ಕಾಯಿಪಲ್ಲೆ ತಂದು ಇಟ್ಟರೂ ಸಲಂಗಿಲ್ಲ ನಮ್ಮ ಗೌಡ ಸಾಕಾಗ ಹೋಗಿತು ಇನ್ನು ನಾನು ಕಾಯಿಪಲ್ಲೆ ತಗೊಂಡು ಹೋಗುದ್ರಾಗ ನನ್ನ ನಡ ಕುಸಿದು ಬಿದ್ದು ಹೋಗತ್ತೆ ನೋಡಿ ಕಾಯಿಪಲ್ಲೆ ಬೇಕಣ್ಣ ರೀ ಅಯ್ಯೋ ನನ್ನ ರಚನೆ ನೀನು ಕಾಯಿಪಲ್ಲೆ ಬರೋಕೆ ಬಂದೀಯ ಹೌದ್ರಿ ಯಾವುದೇವು ತಂದಿ ಹೀರಿಕಾಯಿ ತಂದೆನೆ ಹಾಂ ಬೆಂಡಿಕಾಯಿ ತಂದೆನೆ ಹೌದು ಹಾಗಲಕಾಯಿ ತಂದನೆ ಅಲ್ಲಿ ಇಲ್ಲ ಮೂಲಂಗಿ ತಂದನೆ ಬರೇ ಉದ್ದ ನಮ್ಮತ್ಯಾಗ ಉದ್ದ ನಮ್ಮ ಗುಂಡಂತ ಬೇಕಾಗಿತ್ತು ತರಕಾರಿ ನಮ್ಮತ್ಯಾಗೆ ಉದ ನಿಮ್ಗೆ ಯಾವ ಬೇಕು ಬೇಳೆ ಭಾಳ ಆಗೈತಿ ಬಡ ಬಡ ಬರಿ ಬಡ ಬಡ ತಗೋ ರೀ ವ್ಯಾಪಾರ ಜಲ್ದಿ ಮುಗಿಸ್ಬಿಡೋಣ ಅಂತ್ಯ ಹಾಂ ಆಯ್ತು ನೀ ಹೇಳ್ದಂಗೆ ಆಗಲಿ ನನಗೆ ಈಗ ಆಗಿ ಬೇಕಾಗಿತ್ತು ಗಜ್ಜರಿ ಬೇಕಾಗೈತಿ ಯಾವ ಗಜ್ರು ಬೇಕ ಕ್ಯಾಂಪ್ ಗಜರೋ ಕೇಸರಿ ಗಜ್ರು ಅಷ್ಟು ತಿಂದ್ರ ತಿಂದ್ರೆ ಮನಸ್ಸಿಗೆ ಹತ್ತಬೇಕಪ್ಪಿ ಹಾಂ ಗಜ್ರಕ್ಕೆ ಯಾವ್ದು ಐತಿ ನೋಡು ಅದನ್ನು ತೋರಿಸಿ ಎಳಿ ಗಜ್ರ ಇತ್ತು

என்று கூட நடிவின ஆனமாரி நோடங்க ஆகி நீ ஹுகியில் சீனடி மாதிரி ஏ ஹுகியில் சீ

I'm

जोला महारानी वीरगढ़े सुजहेलात निकल गई ये भी बप्पा के जनम नारित्र नव प्रीति ननहर तोरी घायल कर्नाटका